ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಭೂಮಿ ಅನ್ನೋ ಒಂದು ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಭೂಮಿ ಅನ್ನೋ ಆ್ಯಪು ನಿಮ್ಮ ಜಮೀನು ಯಾರ ಹೆಸರಲ್ಲಿದೆ, ಆ ಜಮೀನಲ್ಲಿ ಏನು ಕಲ್ಟಿವೇಷನ್ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ಡೀಟೇಲ್ಸು ಈ ಭೂಮಿ ಅನ್ನೋ ಆ್ಯಪಲ್ಲಿ ತೋರಿಸ್ಕೊಡುತ್ತೆ. ಅದು ಹೇಗೆ ನೋಡೋದು ಅಂತ ಪ್ರತಿಯೊಂದು ಡೀಟೇಲ್ಸ್ನ ಈ ಭೂಮಿ ಅನ್ನೋ ಆ್ಯಪಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಭೂಮಿ ಅನ್ನೋ ಆ್ಯಪು ಪ್ಲೇಸ್ಟೋರಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಬೋದು. ನಾನು ಆಗಲೇ ಡೌನ್ಲೋಡ್ ಮಾಡೇ ಆಗಿದೆ. ಈ ಭೂಮಿ ಅನ್ನೋ ಆ್ಯಪನ್ನ ಓಪನ್ ಮಾಡ್ಕೊತೀನಿ ಇವಾಗ. ಓಪನ್ ಮಾಡಿದ ತಕ್ಷಣ ಈ ಥರ ಸುಮಾರು ಇಂಟರ್ಫೇಸಲ್ಲಿ ಆಪ್ಷನ್ಗಳು ಬರ್ತವೆ. View RTC information, verified printed RTC, download RTC, ಪ್ರತಿಯೊಂದು ಅಂದರೆ ನೀವು RTC download ಮಾಡ್ಕೊಂಬೋದು. ಇದರಲ್ಲೇ ಪ್ರತಿಯೊಂದು ನಿಮ್ಮ ಜಾಗ ಜಮೀನಿನಲ್ಲಿ ಯಾವ್ಯಾವ ಹೆಸರಿದೆ ಪ್ರತಿಯೊಂದು ವಿಚಾರನೂ ಇದರಲ್ಲಿ ತೋರಿಸುತ್ತೆ. ಇಲ್ಲಿ ನಿಮ್ಮ RTC information ಬೇಕಾದರೆ RTC information ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಡೈರೆಕ್ಟಾಗಿ ವಿಲೇಜ್ ನೇಮ್ನ ಹಾಕ್ಬೋದು. ಅಥವಾ ನೀವು ಕನ್ಫರ್ಮೇಷನ್ ಗೊತ್ತಿಲ್ಲ ಅಂತ ಹೇಳಿದರೆ ನೀವು ಡಿಸ್ಟಿಕ್ ವೈಸ್ ಹೋಗ್ಬೋದು. ಡಿಸ್ಟಿಕ್ನಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಯಾವ ಡಿಸ್ಟಿಕ್, ಚಿಕ್ಕಮಗಳೂರು, ನಿಮ್ದು ಯಾವ ಡಿಸ್ಟಿಕ್ಕು ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡಿ, ನಿಮ್ಮ ತಾಲೂಕು ಯಾವುದು ಆ ತಾಲೂಕನ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ ಯಾವ ಡಿಸ್ಟಿಕಲ್ಲಿ ಯಾವ ತಾಲೂಕು ಬರುತ್ತೆ ಅಂತೇಳಿ. ಹೋಬಳಿನೂ ಹಾಗೆ ಸೆಲೆಕ್ಟ್ ಮಾಡಿದ್ರೆ ವಿಲೇಜ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ನಿಮ್ಮದು ಯಾವ ವಿಲೇಜ್ ಅಂತೇಳಿ, ನಿಮ್ಮ ಜಮೀನು ಇರೋದು. ಆ ಜಮೀನಿರೋ ವಿಲೇಜ್ನ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಸರ್ವೆ ನಂಬರ್ ನಿಮಗೆ ಗೊತ್ತಿರಬೇಕು, ಸರ್ವೆ ನಂಬರ್ ಯಾವುದು ಅಂತೇಳಿ ನೆನ್ಪು ಮಾಡ್ಕೊಬೇಕು. ಆ ಸರ್ವೆ ನಂಬರ್ನ ಹಾಕಿ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಕ್ಲಿಕ್ ಮಾಡಿದ ತಕ್ಷಣ ಅದು ಲೋಡಿಂಗ್ ಆಗ್ತಾಯಿದೆ. ಲೋಡಿಂಗ್ ಆಗಿ ಇಲ್ಲಿ ಹಿಸ್ಸಾ ಅಂತ ಬರುತ್ತೆ. ಹಿಸ್ಸಾ ಅದು ಆಲ್ರೆಡಿ ಲೋಡಿಂಗ್ ಆಗಿದೆ. ಅಲ್ಲಿ ನಿಮ್ಮ ಡಾಟ್ ಡಾಟ್ ಬರುತ್ತೆ. ಆ ಡಾಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಫೆಚ್ ಡೀಟೇಲ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಬರುತ್ತೆ. ಆ ಸರ್ವೆ ನಂಬರಲ್ಲಿ ಯಾರ ಹೆಸರಲ್ಲಿದೆ ಅಂದರೆ ಲ್ಯಾಂಡು ಎಷ್ಟು ಎಕರೆ ಇದೆ, ಅದು ಇಲ್ಲಿ ಓನರ್ ಅಂತಿದೆಯಲ್ಲ ಅಲ್ಲಿ ಯಾರ ಹೆಸರಲ್ಲಿ ಆ ಲ್ಯಾಂಡ್ ಇದೆ ಅಂತ ಪ್ರತಿಯೊಂದು ಡೀಟೇಲ್ಸು ಇದರಲ್ಲಿ ತೋರಿಸುತ್ತೆ. ಆದರೆ ಕಲ್ಟಿವೇಟರ್, ಅದು ಯಾರು ಕಲ್ಟಿವೇಷನ್ ಮಾಡ್ತಾಯಿದ್ದಾರೆ, ಆದರೆ ಆ ಜಮೀನಲ್ಲಿ ಯಾರು ಬೆಳೆಗಳನ್ನ ಬೆಳೀತಾ ಇದ್ದಾರೆ ಅಂತ ಪ್ರತಿಯೊಂದು ಡೀಟೇಲ್ಸು ಈ ಭೂಮಿ ಅನ್ನೋ ಆ್ಯಪಲ್ಲಿ ತೋರಿಸುತ್ತೆ. ಇದ್ರ ಬಗ್ಗೆ ಸಾಧಾರಣ ಯಾರಿಗೂ ಗೊತ್ತಿರಲ್ಲ, ಜಮೀನು ಯಾರ ಹೆಸರಲ್ಲಿದೆ ಏನು ಎತ್ತ ಎಲ್ಲ ತಾಲೂಕು ಆಫೀಸ್ಗಳಲ್ಲೇ ಹೋಗಿ ವಿಚಾರಣೆ ಮಾಡಬೇಕಾಗುತ್ತೆ ನೀವು. ಈ ಭೂಮಿಯ ಆ್ಯಪ್ ಮೂಲಕ ನೀವು ಪ್ರತಿಯೊಂದು ವಿಚಾರನೂ ತಿಳ್ಕೊಬೋದು. ಇದನ್ನು ವ್ಯೂ ಮ್ಯಾಪ್ ಅಂತಿದೆಯಲ್ಲ, ಆ ಮ್ಯಾಪಲ್ಲಿ ಕೂಡ ನಿಮ್ಮ ಜಮೀನು ಎಲ್ಲಿದೆ ಅಂತೇಳಿ ಇದು ಸ್ಕೆಚ್ ತೋರಿಸುತ್ತೆ ನೀಟಾಗಿ. ಇನ್ಫಾರ್ಮೇಷನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ತಿಳ್ಕೊಬೇಕು. ಯಾಕಂತೇಳಿದ್ರೆ ಯಾರ ಜಮೀನು ಯಾರ ಹೆಸರಲ್ಲಿದೆ ಅಂತ ಯಾರಿಗೂ ಸರಿಯಾಗಿ ಇನ್ಫಾರ್ಮೇಷನ್ ಇರೋದಿಲ್ಲ. ಸರ್ವೆ ನಂಬರ್ ಒಂದು ನೆನಪಿದ್ರೆ ಪ್ರತಿಯೊಂದು ಡೀಟೇಲ್ಸು ಈ ಭೂಮಿಯನ್ನು ಆ್ಯಪ್ ಮೂಲಕ ನೀವು ತಿಳ್ಕೊಬೋದು. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ.